ಹಾಯ್ ಫ್ರೆಂಡ್ಸ್, ನಂಜನಗೂಡಿಂದ ಒಂದು 50 ಕಿಲೋಮೀಟ್ರ್ ದೂರದಲ್ಲಿ ಇದು ಕೃಷ್ಣನ ದೇವಸ್ಥಾನ, Himavad Gopala Swami ದೇವಸ್ಥಾನ ಅಂತ. ತುಂಬ ಚೆನ್ನಾಗಿದೆ. ಬೆಟ್ಟದ ಮೇಲಿರೋದು, ಫಾರೆಸ್ಟಲ್ಲಿ ಇದು. ಈ ವಿಗ್ರಹದ ಏನು ವಿಶೇಷತೆ ಅಂದರೆ, ಒಂದೇ ಕೃಷ್ಣನ ವಿಗ್ರಹ ಸುತ್ತಲೂ ಕುಟುಂಬ ಸಮೇತರಾಗಿ ಇರೋದು. ಅಂದರೆ ಸತ್ಯಭಾಮೆ, ರುಕ್ಮಿಣಿ, ಗೋಪಿಕಾ ಸ್ತ್ರೀಯರು, ಗೋವುಗಳು ಮತ್ತು ವೃಕ್ಷದ ಕೆಳಗೆ ತ್ರಿಭಂಗಿ ಅವತಾರದ ತ್ರಿಭಂಗಿಯಾಗಿ ಸ್ವಾಮಿಯ ವಿಗ್ರಹ ಇರೋದ್ರಿಂದ ಅಗಸ್ತ್ಯ ಮುನಿಯವರು ಸ್ಥಾಪಿಸಿದಂತೆ ಇದು. ನೋಡಿ, ಈ ವಿಗ್ರಹ ಇದ್ದಂಗೆ ಇರುತ್ತೆ. ಗೆಜ್ಜೆಗೆ ಕಾಲಿಗೆಲ್ಲ ಗೆಜ್ಜೆಗಳು ಹಾಕ್ಕೊಂಡು ತುಂಬ ಚೆನ್ನಾಗಿದ್ರೆ ನೃತ್ಯ ಕೃಷ್ಣ ಅಂತಲೂ ಕೂಡ ಹೇಳ್ತಾರಲ್ವ, ಆ ಥರ. ಇದು ಫುಲ್ಲು ಬೆಟ್ಟದ ಮೇಲೆ ಇರೋದ್ರಿಂದ ಬೆಟ್ಟಗಳಿಗೂ ಒಂದೊಂದು ಹೆಸರು ಇದೆಯಂತೆ. ತ್ರಯಂಬಕಾದ್ರಿ, ಹಂಸಾದ್ರಿ, ಕಮಲಾದ್ರಿ, ವಲ್ಲವಾದ್ರಿ, ಶಂಕರಾದ್ರಿ, ಮಂಗಳಾದ್ರಿ, ಮಲ್ಲಿಕಾರ್ಜುನ, ನೀಲಾದ್ರಿ, ಗರುಡಾದ್ರಿ ಅಂತ ತುಂಬ ಹೆಸರುಗಳಿದೆ ಅಂತೆ ಬೆಟ್ಟಗಳಿಗೆಲ್ಲ. ಅದ್ರ ಸುತ್ತಮುತ್ತಲು ಕಾಗೆಗಳೇ ಹಾರಾಡೋದಿಲ್ವಂತೆ ದೇವಸ್ಥಾನದ ಸುತ್ತಮುತ್ತಲು. ಯಾಕೆ ಅಂದರೆ ಅಲ್ಲೊಂದು ಹಂಸಕೊಳ ಅಂತ ಒಂದಿದೆ, ಅದು ತುಂಬ ವಿಶೇಷ ಅಂತೆ. ಈ ಹಂಸಕೊಳದಿಂದ ಕಾಗೆ ಸ್ನಾನ ಮಾಡಿ ಹಾರಿ ಬರಬೇಕಾದ್ರೆ ಅದೆಲ್ಲ ಹಂಸಗಳಾಗಿ ಇದ್ವಂತೆ, ಅದಕ್ಕೆ ಹಂಸಕೊಳ ಅಂತ ಹೇಳ್ತಾರೆ. ಇದು ನೋಡಿ, ನಾವು ಧರ್ಮಸ್ಥಳಕ್ಕೆ ಇಲ್ಲಾಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆಲ್ಲ ಹೋಗ್ತೀವಲ್ಲ, ಅದೇ ಥರನೇ ದಾರಿ ಇರೋದೆಲ್ಲ. ಫಾರೆಸ್ಟಿಂದ ಮೇಲೆ ನಮಗೆ ನಮ್ಮ ಕಾರು, ಬಸ್ಸು ಏನಾದ್ರು ನಾವು ತೊಗೊಂಡೋಗಿರ್ತೀವಲ್ಲ, TT ಅವೆಲ್ಲ ಏನೂ ಬಿಡೋದಿಲ್ಲ. ಅವ್ರದ್ದೇ ಗೌರ್ಮೆಂಟ್ದೇ ಬಸ್ಸು, ಅವ್ರದ್ದೇ ಫಾರೆಸ್ಟ್ದು ಗಾಡಿಗಳಲ್ಲೇ ನಾವು ಹೋಗಬೇಕು. ಅವರೇ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡ್ತಾರೆ. ಅದಕ್ಕಿಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಒಂದು ಸರಿ ಭೇಟಿ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ದಿನಾ ಸಂಜೆ 5 ಗಂಟೆಗೆ ಒಂದು ಆನೆ ಬರುತ್ತಂತೆ. ಆನೆ ಬಂದು ದೇವಸ್ಥಾನದ ಹತ್ರ ನಮಸ್ಕಾರ ಮಾಡಿ ಹಣ್ಣು ಕಾಯೆಲ್ಲ ತಗೊಂಡು ಹೋಗುತ್ತೆ ಅಂತ, ಡೈಲಿ ಆ ಥರ ಬರುತ್ತೆ ಅಂತ ನಾವು ನೋಡಿದ್ವಿ. ತುಂಬ ಚೆನ್ನಾಗಿದೆ ನೋಡಿ. ಈ ವಿಗ್ರಹ ಪೂಜಾರಿ ಎಲ್ಲರ ಕೈಗೂ ಕೊಟ್ಟು ನೋಡಿ, ಎಲ್ಲರ ಕೈಗೂ ಕೊಟ್ಟು ನೀವು ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ. Thank you.